ಹಲೋ ಸ್ನೇಹಿತರೆ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಮೊದಲನೇದಾಗಿ ನಿಮ್ಮೆಲ್ಲರಿಗೂ ಸ್ವತಂತ್ರ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು ಸ್ನೇಹಿತರೆ. ಹಾಗೆಯೇ ಮುಂಚಿತವಾಗಿ ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು ನಿಮಗೂ, ನಿಮ್ಮ ಕುಟುಂಬದವರಿಗೂ ಎಲ್ರಿಗೂ, ಹಾಗೆಯೇ ನಮಗೂ ನಮ್ಮ ಕುಟುಂಬದವ್ರಿಗೂ ಎಲ್ರಿಗೂ ಒಳ್ಳೆಯದಾಗಲಿ. ಆ ತಾಯಿ ಆಶೀರ್ವಾದ ಎಲ್ಲರ ಮೇಲೂ ಸದಾ ಕಾಲ ಇರಲಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಮೊದಲನೇ ಮೊದಲನೇದಾಗಿ ಎಲ್ಲ ಹೂಗಳನ್ನು ತೋರಿಸ್ತಾ ಇದ್ದೀನಿ. ಇದು ಬಂದ್ಬಿಟ್ಟು ಒಂಬಾಳೆ ಸ್ನೇಹಿತರೆ, ಎಷ್ಟು ಮುದ್ದಾಗಿ ಕಾಣಿಸ್ತಾ ಇದೆಯಲ್ಲ. ಇದಕ್ಕಿಂತ ಎಳೆ ತೊಗೊಂಡು ಬಂದಿರೋ ಸ್ವಲ್ಪ ಎಳೆದಿರುತ್ತಲ್ಲ, ಎಲ್ಲ ಬೇಗ ಬಾಗ್ಬಿಡುತ್ತೆ ಅನ್ನೋದಕ್ಕೋಸ್ಕರ ಸ್ವಲ್ಪ ಬಲ್ತಿರುವಂಥದ್ದೇ ತೊಗೊಂಡು ಬಂದಿರೋದು. ಹಾಗೆಯೇ ಪೂಜೆಗೆ ಕಲ್ಲು ಸಕ್ಕರೆ ನೈವೇದ್ಯಕ್ಕೆ ಇಡೋದಕ್ಕೆ ಎಲ್ಲದಕ್ಕೂ ಬೇಕಲ್ವ. ಹಾಗೆಯೇ ವೀಳ್ಯದೆಲೆ ಸ್ನೇಹಿತರೆ, ನಮ್ಮೂರಿನ ವೀಳ್ಯದೆಲೆ ಬಂದ್ಬಿಟ್ಟು ಎಷ್ಟು ಚೆನ್ನಾಗಿದೆ ನೋಡಿ. ಹಾಗೆಯೇ ಇದು ಬಂದು ಬಾಳೆ ಎಲೆ, ಬಾಳೆ ಎಲೆ ಒಳಗೆ ಬಾಳೆ ಎಲೆ ಒಳಗಡೆ ನಮ್ಮ ಮಾಮ ಹೂಗಳನ್ನ ಇಟ್ಟು ಕಳಿಸಿದ್ದಾರೆ. ಅದನ್ನು ನಮ್ಮ ಮನೆಯವ್ರು ತೋರಿಸ್ತಾಯಿದ್ರು, ನೋಡಿ ಇಲ್ಲಿ ನಿಮ್ಮ ಮಾಮ ಯಾವ ರೀತಿ ಇಟ್ಟು ಕಳಿಸಿದ್ದಾರೆ ಅಂತೇಳಿ ಹೇಳ್ತಾಯಿದ್ರು. ಹಾಗೆಯೇ ಫೋನ್ ಮಾಡಿಬಿಟ್ಟು ಹೇಳ್ತಾಯಿದ್ರು, ಸವಿ ಎಲ್ಲ ಯಾವ ರೀತಿ ಇದನ್ನು ಪ್ಯಾಕಿಂಗ್ ಮಾಡಿ ಕಳಿಸಿದ್ದೀನಿ ನೋಡಂತ ಹೇಳಿ. ಅಂತ ನೋಡಿದ ತಕ್ಷಣವೇ ನನ್ನ ಮನಸ್ಸಿಗೆ ಎಷ್ಟು ಖುಷಿ ಆಯಿತು ಅಂದರೆ ಸ್ನೇಹಿತರೆ, ನಿಜವಾಗ್ಲೂ ಅಷ್ಟು ತುಂಬ ಖುಷಿ ಅನ್ನಿಸ್ತಾಯಿತ್ತು. ಈ ಮೂಲಕ ನನಗೆ ಇದನ್ನೆಲ್ಲ ತಲುಪಿಸೋದಕ್ಕೆ ಯಾರೆಲ್ಲ ಏನು ಅವರು ತುಂಬಾ ಅವ್ರಿಗೂ ಕೆಲಸ ಇರುತ್ತೆ ಸ್ನೇಹಿತರೆ, ಕೆಲಸ ಇದ್ರೂ ನನಗೋಸ್ಕರ ಕಳಿಸಿದಾರಲ್ವ, ಅವರೆಲ್ರಿಗೂ ತುಂಬ ಹೃದಯದ ಧನ್ಯವಾದ ಹೇಳೋದಕ್ಕೆ ಇಷ್ಟಪಡ್ತೀನಿ. ಎಷ್ಟು ಹೇಳಿದ್ರೂ ಕಡಿಮೆನೆ. ಹಾಗೆಯೇ ಮಲ್ಲೆ ಹೂವು ಇದಂತೂ ಎಷ್ಟು ಚೆನ್ನಾಗಿದೆ ಅಂದರೆ ತುಂಬಾ ಚೆನ್ನಾಗಿದೆ, ಪರಿಮಳ ಅಂತೂ ಘಮ ಘಮ ಅಂತಾಯಿತ್ತು. ಹಾಗೆಯೇ ಒಂದು ಕಾಲು ಕೆ ಜಿ ಹೂವು ಕೊಟ್ಟು ಕಳಿಸಿದ್ದಾರೆ. ಮತ್ತು ಸಂಪಿಗೆ ಹೂವು ಸ್ನೇಹಿತರೆ, ನೆಕ್ಸ್ಟ್ ಬಂದುಬಿಟ್ಟು ನಮ್ಮ ಮನೆಯವ್ರು ಬಂದಿದ್ದ ತಕ್ಷಣವೇ ಎಲ್ಲದನ್ನು ತೆಗೆದು ತೆಗೆದಿಡ್ತಾ ಇದ್ದಾರೆ. ಐದು ಗಂಟೆಗೆ ಬಂದರು. ಬಂದಿದ್ದ ತಕ್ಷಣವೇ ಎಲ್ಲ ಮತ್ತು ಏನಂದರೆ ಕವರಲ್ಲೆಲ್ಲ ಹಾಕಿ ಕಟ್ಟಿರ್ತಾರಲ್ವ, ಅದೆಲ್ಲ ಕಾವು ಬಂದಿರುತ್ತೆ, ಬಿಸಿ ಆದಂಗೆ ಆಗಿರುತ್ತೆ ಅನ್ನೋದಕ್ಕೋಸ್ಕರ ಸ್ವಲ್ಪ ಎಲ್ಲ ಕವರ್ ಓಪನ್ ಮಾಡಿಟ್ರೆ ಈ ರೀತಿಯಾಗಿರುತ್ತೆ ಅಂತ ಅದನ್ನು ನೋಡ್ತಾಯಿದ್ರೆ ನಿಜವಾಗ್ಲೂ ಸಖತ್ ಖುಷಿ ಆಗ್ತಿತ್ತು. ಹಾಗೆಯೇ ಪರಿಮಳನೂ ಅಷ್ಟೇ ಚೆನ್ನಾಗಿ ಬರ್ತಿತ್ತು. ನಂತರದಲ್ಲಿ ಸ್ವಲ್ಪ ಸೇವಂತಿಗೆ ಅದನ್ನು ಎಲ್ಲ ಕೊಟ್ಟು ಕಳಿಸಿದ್ದಾರೆ. ಹಾಗೆಯೇ ಇದನ್ನು ಕಳಿಸಿದ್ದಾರೆ, ಸ್ವಲ್ಪ ಎಲ್ಲ ಮಾಲೆನೂ ಕಟ್ಟು ಕಳಿಸಿದ್ದಾರೆ. ತುಂಬಾ ಖುಷಿ ಆಯಿತು ಸ್ನೇಹಿತರೆ. ಈ ಪ್ರೀತಿಗೆ ನಾನು ಎಷ್ಟು ಧನ್ಯವಾದ ಅದೆಲ್ಲ ಹೇಳಿದ್ರು ನಿಜವಾಗ್ಲೂ ಕಡಿಮೆನೇ. ಯಾಕಂದರೆ ಅಷ್ಟು ಪ್ರೀತಿ, ಇದು ಪ್ರೀತಿ ಅಂತಲೇ ಹೇಳ್ತೀನಿ ನಾನು. ಹಾಗೆಯೇ ವೀಳ್ಯದೆಲೆ, ನಮ್ಮೂರಿನ ವೀಳ್ಯದೆಲೆ ನೋಡಿ ಎಷ್ಟು ಚೆನ್ನಾಗಿದೆ, ತುಂಬಾ ಚೆನ್ನಾಗಿರುತ್ತೆ. ಇದು ಹಾಕ್ಕೊಳ್ಳೋದಕ್ಕಂತೂ ಅಷ್ಟೇ ಚೆನ್ನಾಗಿರುತ್ತೆ. ನಮ್ಮ ಮನೆಯವರೆಲ್ಲ ಓಪನ್ ಮಾಡಿಡ್ತೀನಿ ತೊಗೊಂಡು ಬಾ ಅಂತ ಹೇಳ್ತಿದ್ರು, ನಾನೇ ಬೇಡ ಬೇಡ ಅಂತ ಹೇಳಿ ಹಾಗೆ ಇಟ್ಟಿದ್ದೀನಿ, ನಂತರದಲ್ಲಿ ಓಪನ್ ಮಾಡ್ಕೊಳ್ಳೋಣ ಅಂತೇಳಿ. ಹಾಗೆಯೇ ಹೂಗಳೆಲ್ಲ ಇನ್ನೊಂದು ಸಲ ವೀಡಿಯೋ ಮಾಡ್ಕೊಳ್ತಾ ಇದ್ದೀನಿ. ಇದು ಬಂದುಬಿಟ್ಟು ನೀರೊಳಗಡೆ ಹಾಕ್ಬಿಟ್ವಿ ಅಂದರೆ ಸ್ವಲ್ಪ ಎಲ್ಲ ಅರಳುತ್ತೆ. ಇನ್ನೂ ದೊಡ್ಡದು ಹೋದ ಸಲ ಎಲ್ಲ ದೊಡ್ಡದು ಕೊಟ್ಟು ಕಳಿಸಿದ್ರು ಮಾಮ ಬಂದುಬಿಟ್ಟು, ಈ ಸಲ ಆ ಥರ ಸಿಕ್ಕಿಲ್ಲ, ಇದೇ ಸಿಕ್ಕಿದೆ ಅಂತೇಳಿ ಇದನ್ನು ಮಾಡಿದ್ರು. ಪರವಾಗಿಲ್ಲ, ಯಾವುದೋ ಒಟ್ಟಿನಲ್ಲಿ ಸಿಕ್ತಲ್ಲ, ಖುಷಿ ಆಯಿತು ಸ್ನೇಹಿತರೆ. ನಂತರದಲ್ಲೆಲ್ಲ ತೆಂಗಿನಕಾಯಿ ಹಾಗೆಯೇ ಎಲ್ಲ ತೊಗೊಂಡು ಬಂದಿದ್ದಾರೆ. ಇದು ಅಮ್ಮ ಕಳಿಸಿರುವಂಥದ್ದು.
ನಾನು ಹೇಳ್ದೆ, ಅಮ್ಮ ಇದನ್ನು ಕಳಿಸ್ಬೇಡಮ್ಮ, ಅವು ಎರಡು ದಿನ ಇರೋದಿಲ್ಲ, ಬಸ್ಸಾಗ ಬರೋಷ್ಟರಲ್ಲೇ ಎಲ್ಲ ಇದಾಗಿರುತ್ತೆ ಅಂತ. ಆದರೂ ನಮ್ಮಮ್ಮ ಆಸೆ ಕಳಿಸಿದ್ದಾರೆ. ನಮ್ಮ ಗಿಡದಲ್ಲೇ ಬಿಟ್ಟಿರುವಂಥ ಡೇರೆ ಹೂಗಳು ಸ್ನೇಹಿತರೆ. ಇದು ಎಲ್ಲ ಕಲರ್ ಬಂದ್ಬಿಟ್ಟು ನಮ್ಮ ಮನೆ ಹತ್ರ ಇಲ್ಲ, ವೈಟು ಹಾಗೆಯೇ ಇದೊಂದು ರೆಡ್ಡು ಮತ್ತು ಪರ್ಪಲ್ ಕಲರ್ ಮೂರಿದೆ. ಇದು ನಮ್ಮ ಗಿಡದೇ ದಾಸವಾಳದ ಹೂಗಳೆಲ್ಲ ಹಾಕಿ ಕಳಿಸಿದ್ದಾರೆ. ನಿಜವಾಗ್ಲೂ ಇದಕ್ಕೆ ಎಷ್ಟು thanks ಹೇಳಿದ್ರು ಕಡಿಮೆ. ಹಾಗೆಯೇ ನಮ್ಮ ಮರದ್ದೇ ಮಾವಿನ ಹಣ್ಣುಗಳು ಸ್ನೇಹಿತರೆ. ನನಗೆ ಇನ್ನೂ ತುಂಬ ಖುಷಿ ಆಯಿತು, ಯಾಕಂದರೆ ನಮ್ಮ ಮರದ ಹಣ್ಣು ಹಾಗೆಯೇ ನಮ್ಮ ಹೂವಿನ ಗಿಡದ ಹೂಗಳು ಎಲ್ಲ ಸಿಗ್ತಾ ಇದೆಯಲ್ಲ, ತುಂಬಾ ಖುಷಿ. ಅದು ಪೂಜೆ ಮಾಡೋದಕ್ಕೆ ಇನ್ನೂ ನಿಜವಾಗ್ಲೂ ಶಕ್ತಿ ಎನರ್ಜಿ ಬರ್ತಾಯಿದೆ ಅಂತಲೇ ಹೇಳ್ಬೋದು. ಹಾಗೆಯೇ ನಮ್ಮ ಮರದ್ದೇನೆ ಎರಳಿಕಾಯಿ ಸ್ನೇಹಿತರೆ, ಎಷ್ಟೊಂದು ಎರಳಿಕಾಯಿ ಕೊಟ್ಟು ಕಳಿಸಿದ್ದಾರೆ ನೋಡಿ. ಅದರಲ್ಲೂ ಇಷ್ಟಿಷ್ಟು ದಪ್ಪ ಇದೆ, ಒಂದು ಇಡೀ ದಪ್ಪ ಇದೆ, ತುಂಬಾ ಚೆನ್ನಾಗಿದೆ. ಉಪ್ಪಿನಕಾಯಿ ಎಲ್ಲ ಹಬ್ಬ ಎಲ್ಲ ಆಗಿದ ನಂತರದಲ್ಲಿ ಮಾಡ್ಕೊಳ್ಳೋಣ ಸ್ನೇಹಿತರೆ, ಏನಾಗೋದಿಲ್ಲ, ಚೆನ್ನಾಗಿರ್ತವೆ. ಹಾಗೆಯೇ ಸ್ವಲ್ಪ ಹಣ್ಣೆಲ್ಲ ತೊಗೊಂಡು ಬರ್ರಿ ಅಂತ ಹೇಳಿದೆ, ಅಲ್ಲೂ ವಿಪರೀತ ರೇಟ್ ಅಂತ ಹೇಳಿ ಸ್ವಲ್ಪ ಎಲ್ಲ ತೊಗೊಂಡು ಬಂದಿದ್ದಾರೆ. ಹಾಗೆ ನಮ್ಮ ಗಿಡದ್ದು ಸ್ವಲ್ಪ, ಹಾಗೆ ಅಣ್ಣ ಅವ್ರ ಆ ಕಡೆ ಮಾಮರ ಮನೆ ಹತ್ರ ಇದೆಯಲ್ವ ನಿಂಬೆ ಗಿಡ, ಅದರಲ್ಲಿ ಸ್ವಲ್ಪ ಎಲ್ಲ ಹಾಕಿ ಕಳಿಸಿದ್ದಾರೆ. ಪಾಪ ಎಷ್ಟು ಹೇಳಿದ್ರೂ ಕಡಿಮೆನೇ ಸ್ನೇಹಿತರೆ, ಯಾಕಂದರೆ ಅವ್ರಿಗೂ ತುಂಬ ಕೆಲಸಗಳಿರುತ್ತೆ, ಎಲ್ಲ ಇರುತ್ತೆ. ಆದ್ರೂ ಒಂದು ಕಳಿಸ್ಬೇಕು, ಬಂದಿದ್ದಾರಲ್ವ ಅನ್ನೋದಕ್ಕೆ ಪ್ರೀತಿ, ಆ ಒಂದು ಇದಕ್ಕೆ ಪ್ರೀತಿಗೆ ಏನು ಬೆಲೆ ಕಟ್ಟೋದಕ್ಕೆ ಆಗೋದಿಲ್ಲ, ಖಂಡಿತವಾಗ್ಲೂ ಬೆಲೆ ಕಟ್ಟೋದಕ್ಕೆ ಸಾಧ್ಯನೇ ಇಲ್ಲ. ಹಾಗೆಯೇ ಖಾರ ಮಂಡಕ್ಕಿ ಸ್ನೇಹಿತರೆ, ನಮ್ಮೂರಿನ ಪುರಿ, ಹಾಗೆಯೇ ಕಡಲೆ ಬೀಜ, ಕಾಂಗ್ರೆಸ್ ಕಡಲೆ ಬೀಜ, ಖಾರ ಹಚ್ಚಿರೋ ಕಡಲೆ ಬೀಜ, ಖಾರ ಇದು ನಮ್ಮ ಫೇವ್ರೇಟ್ ಅಂತಲೇ ಹೇಳ್ಬೋದು. ನಮ್ಮ ತಾತ ಯಾವಾಗಲೂ ಕಾಂಗ್ರೆಸ್ ಕಡಲೆ ಬೀಜ ಒಂದು ಇಪ್ಪತ್ತೈದು ಪೈಸೆ, ಎಂಟಣಿದು, ಐವತ್ತು ಪೈಸದ್ದು ತೊಗೊಂಡು ಬರ್ತಾಯಿದ್ರು. ನಮ್ಮ ತಾತ ಬರ್ತಿದ್ದಂದ್ರೆ ನಾವು ನಿಂತ್ಕೊಂಡು ನೋಡ್ತಾಯಿದ್ವಿ ತೊಗೊಳೋದಕ್ಕೆ, ನಾವು ನಮ್ಮ ಅತ್ತೆ ಮಕ್ಕಳು ನಾನು ಎಲ್ರೂ. ಹಾಗಾಗಿ ಅದು ನೆನಪು ಬರ್ತಾ ಇರುತ್ತೆ. ಹಾಗೆ ಒಂಬಳೆ ಸ್ವಲ್ಪ ಇಷ್ಟು ಚೆನ್ನಾಗಿದೆ ನೋಡಿ. ಅಲ್ಲೇ ಇದು ಆಲ್ರೆಡಿ ಏನಂದರೆ ಓಪನ್ ಆಗಕ್ಕೆ ಬಂದಿರುವಂಥದ್ದು. ಮತ್ತು ಇಲ್ಲಿ ಸ್ವಲ್ಪ ಶೇಂಗಾ ಬೀಜ ಎಲ್ಲ ಕೊಟ್ಟು ಕಳಿಸಿದ್ದಾರೆ. ಶೇಂಗಾ ಬೀಜ ಬಂದುಬಿಟ್ಟು ಮೊನ್ನೆ ಇದೆ ಎಲ್ಲ ಹೊಲಕ್ಕೆಲ್ಲ ಬಿತ್ತನೆ ಮಾಡಿದ್ದಾರೆ ಸ್ನೇಹಿತರೆ. ಹಾಗಾಗಿ ಇದು ಬಂದುಬಿಟ್ಟು ಸೀಕ್ಲು ಬೀಜ ಅಂತ ಇರುತ್ತಲ್ವ, ಇದು ಹೊಲಕ್ಕೆಲ್ಲ ಹಾಕಿದ್ರು ಅಂದ್ರೆ ಹುಟ್ಟೋದಿಲ್ಲ ಏನಿಲ್ಲ. ಅದಕ್ಕೋಸ್ಕರ ಚಟ್ನಿ ಚಟ್ನಿ ಪುಡಿ ಏನಾದರೂ ಉಪಯೋಗಿಸ್ಕೊಳ್ತೀವಿ ಅಂತೇಳಿ ಕಳಿಸಿದ್ದಾರೆ. ಸ್ವಲ್ಪ ಕಲ್ಸಕ್ರೆ ಎರಡೆರಡು ಸಲ ನಾನೇನಾದರೂ ತಪ್ಪು ತೋರಿಸಿದ್ದೆ ಹೇಳಿದ್ದೆ ಅಂದರೆ ಕ್ಷಮೆ ಇರಲಿ ಸ್ನೇಹಿತರೆ, ಅದು ನನಗೆ ಗೊತ್ತಾಗ್ತಾ ಇಲ್ಲ, ಹಾಗಾಗಿ ಹಾಕಿದ್ದೀನಿ. ನಂತರದಲ್ಲಿ ಹಣ್ಣೆಲ್ಲ ತೊಗೊಂಡು ಬನ್ನಿ ಅಂತ ಹೇಳಿದ್ದೆ, ಸ್ವಲ್ಪ ತೊಗೊಂಡು ಬಂದಿದ್ದಾರೆ. ಅಲ್ಲೂ ತುಂಬಾ ರೇಟ್ ಇತ್ತು ಸವಿತಾ ಅಂತೇಳಿ. ಹಾಗೆ ಬೆಣ್ಣೆ ಒಂದು ಕೆ ಜಿ ಬೆಣ್ಣೆ ತೊಗೊಂಡು ಬಂದಿದ್ದಾರೆ, ಕಾಯಿಸ್ಕೊಳ್ಬೇಕು ಸ್ನೇಹಿತರೆ. ಅಮ್ಮನಿಗೆ ಹೇಳಿದ್ದೆ, ಕಳಿಸಿದ್ದಾರೆ. ನಂತರದಲ್ಲಿ ಇದು ಬಂದುಬಿಟ್ಟು ಇದರಲ್ಲಿ ಬಾಕ್ಸಲ್ಲಿ ಹಾಕಿ ಕಳಿಸಿದ್ದಾರೆ.
ತುಂಬಾ ಖುಷಿ ಆಗ್ತಾಯಿರುತ್ತೆ. ಹಾಗೆಯೇ ಇದು ತುಪ್ಪ ಆ ಕಡೆ ಮಾಮಾರ ಮನೆಯಿಂದ ಕಳಿಸಿರುವಂಥದ್ದು. ಅವರೂ ತಂಗಿಯರು ಮನೆಯಲ್ಲೇ ಬೆಣ್ಣೆ ಮಾಡ್ತಾರೆ, ಹಾಲು ತೊಗೊಂಡು ಬರ್ತಾರಲ್ವ, ಅದು ಮನೆಯಲ್ಲೇ ಬೆಣ್ಣೆ ಮಾಡ್ಕೊಳ್ಳೋದ್ರಿಂದ ತುಪ್ಪ ಹೆಚ್ಚಿಗೆ ಇದೆ, ಯಾಕ ಮಕ್ಕಳಾದ್ರೂ ಊಟ ಮಾಡ್ತಾರೆ ಅಂತ ಕಳಿಸಿದ್ದಾರೆ. Thanks ಅವರು ಎಲ್ರಿಗೂ. ಹಾಗೆಯೇ ಹಾಗಲಕಾಯಿನೂ ಕಳಿಸಿದ್ದಾರೆ ಸ್ವಲ್ಪ. ಹಾಗೆಯೇ ಹಲಸಿನ ಹಣ್ಣು, ಅಣ್ಣ ಹಲಸಿನ ಹಣ್ಣು, ಮಾವಿನ ಹಣ್ಣು, ತೆಂಗಿನಕಾಯಿ, ಬಾಳೆಕಾಯಿ, ಬಾಳೆಗೊನೆ ಸ್ನೇಹಿತರೆ, ಚಿಕ್ಕದೊಂದು ಗೊನೆ ಎಲ್ಲ ಕೊಟ್ಟು ಕಳಿಸಿದ್ದಾರೆ. ಇನ್ನೆಷ್ಟು ಹೇಳಿದ್ರು ಕಡಿಮೆನೇ ಸ್ನೇಹಿತರೆ ಈ ಪ್ರೀತಿಗೆ. ನಾನು ಇವರೆಲ್ಲರಿಗೂ ಏನು ಹೇಳೋದಕ್ಕೆ ಇಷ್ಟಪಡ್ತೀನಿ ಅಂದರೆ, ನಿಜವಾಗ್ಲೂ ನಾನು ಇದು ಮಾತಾಡ್ತಾ ಇದ್ದೀನಿ ಅಂದರೆ ನನಗೆ ಅದು ಪ್ರೀತಿಗೆ ಕಣ್ಣಲ್ಲಿ ನೀರು ಬರುವಂಥದ್ದು ಸ್ನೇಹಿತರೆ. ಎಷ್ಟೆಲ್ಲ ಪ್ರೀತಿ ಮಾಡ್ತಾರಲ್ವ, ನಿಜವಾಗ್ಲೂ ನಾನು ಇಲ್ಲೇ ಕೂತ್ಕೊಂಡು ನನಗೆ ಈ ಥರದ್ದು ಬೇಕು ಕಳಿಸಿ ಅಂತ ಹೇಳಿದ್ರೆ ಕಳಿಸಿರ್ತಾರೆ. ಅದಕ್ಕೋಸ್ಕರ ಇವರೆಲ್ಲರನ್ನೂ ಭಗವಂತ ಚೆನ್ನಾಗಿಟ್ಟಿರಲಿ, ಇನ್ನು ಅವ್ರಿಗೆಲ್ರಿಗೂ ಒಳ್ಳೆ ಆಯುಷ್ ಆರೋಗ್ಯ ಅಭಿವೃದ್ಧಿ ಕೊಟ್ಟು ಚೆನ್ನಾಗಿಟ್ಟಿರಲಿ ಅಂತೇಳಿ ನಾನು ಕೇಳ್ಕೊಳ್ತೀನಿ. ಅದರಲ್ಲೂ ಮೇಯ್ನು ಎಲ್ಲರಿಗೂ ಚೆನ್ನಾಗಿರಬೇಕು. ಹಾಗೆ ಅಮ್ಮಂಗೆ ಆರೋಗ್ಯ ಸಮಸ್ಯೆ ಇರೋದ್ರಿಂದ ಇನ್ನೂ ನಮ್ಮಮ್ಮ ಚೆನ್ನಾಗಿರಬೇಕು, ಅಣ್ಣನೂ ಚೆನ್ನಾಗಿರಬೇಕು ಅಂತ ನಾನು ಕೇಳ್ಕೊಳ್ತೀನಿ ಆ ಭಗವಂತನಲ್ಲಿ ಸ್ನೇಹಿತರೆ. ಆ ತಾಯಿ ವರಮಹಾಲಕ್ಷ್ಮಿಯಲ್ಲೂ ಅಷ್ಟೇ, ಆ ತಾಯಿ ಆಶೀರ್ವಾದದಿಂದ ಇನ್ನೂ ಅವರಿಬ್ಬರೂ ಇನ್ನೂ ಚೆನ್ನಾಗಿರಲಿ ಅಂತ ಕೇಳ್ಕೊಳ್ತೀನಿ. ಹಾಗೆಯೇ ಅಣ್ಣನೂ ಅಷ್ಟೇ, ಮಾಮ ಅಷ್ಟೇ, ಎಲ್ರಿಗೂ. ಹಾಗೆಯೇ ನಮ್ಮ ಮನೆಯವರು ತಂಗಿ ಮಗಳು ಅವ್ರಿಗೂ ಅಷ್ಟೇ. ಯಾಕಂದರೆ ತುಂಬಾ ಇಷ್ಟಪಟ್ಟು ಇಷ್ಟಪಡೋವಂಥ ಜೀವಗಳು ಸ್ನೇಹಿತರೆ ಇವೆಲ್ಲ. ಎಷ್ಟು ಹೇಳೋದಕ್ಕಾಗಲ್ಲ, ನನಗೆ ಅಳುನೇ ಬರ್ತಾಯಿದೆ ಸ್ನೇಹಿತರೆ. ಯಾಕಂದರೆ ಊರಿಗೆ ಬರ್ತಾಯಿದ್ದಾರೆ ಅಂತ ಒಂದು ಮಾತು ನನ್ನ ಫೋನಲ್ಲಿ ಹೇಳ್ದೆ ಅಂತಂದರೆ, ಏನು ಕಳಿಸ್ಬೇಕು ಸವಿತಾ, ಏನು ಕಳಿಸ್ಲಿ ಅತ್ತೆ, ಏನು ಕಳಿಸ್ಲಮ್ಮ ಅಂತೇಳಿ ಅಲ್ಲಿ ಈ ಥರ ಕೇಳ್ತಾ ಇರ್ತಾರಲ್ವ, ಆ ಖುಷಿಗೆ ನಿಜವಾಗ್ಲೂ ಎಷ್ಟು ಖುಷಿಯಿಂದ ಕೇಳ್ತಾ ಇರ್ತಾರೆ ಅಂದರೆ, ನಾನೇನು ಅವ್ರಿಗೆ ಏನನ್ನು ನಾನು ಕೊಟ್ಟಿಲ್ಲ ಸ್ನೇಹಿತರೆ. ನನ್ನ ಹತ್ರ ಕೊಡೋದಕ್ಕೆ ಏನು, ನನ್ನ ಹತ್ರ ತುಂಬ ಹಣ ಇಲ್ಲ, ಏನು ಒಂದು ಪ್ರೀತಿ ಕೊಡಬಲ್ಲೆ, ಒಂದು ಪ್ರೀತಿಯಿಂದ ಮಾತನ್ನು ಹೇಳಬಲ್ಲೆ ಅಷ್ಟೇ. ತುಂಬಾ ನಾನು ತುಂಬ ಹೇಳ್ತಿರ್ತೀನಿ, ಅಂದರೆ ಒಳ್ಳೆಯದನ್ನು ಹೇಳ್ತಿರ್ತೀನಿ, ಕೋಪ ಬಂದಾಗ ಬೈತಿರ್ತೀನಿ. ಆದ್ರೂ ತುಂಬಾ ಪ್ರೀತಿಸುವಂಥ ಜೀವಗಳು ಎಲ್ಲರೂ ಸ್ನೇಹಿತರೆ. ನನ್ನನ್ನೆಲ್ಲ ಯಾರೆಲ್ಲ ಇಷ್ಟಪಡ್ತಾರೋ ಅವರೆಲ್ರಿಗೂ, ನನ್ನನ್ನು ಇಷ್ಟಪಡ್ದಲೇ ದ್ವೇಷ ಮಾಡ್ತಾರಲ್ಲ ಅವರಿಗೂ ಸಹಿತ ಸ್ನೇಹಿತರೆ, ಎಲ್ರಿಗೂ ಒಳ್ಳೇದಾಗಲಿ ಅಂತೇಳಿ ನಾನು ಕೇಳ್ಕೊಳ್ತೀನಿ. ಹೆಚ್ಚಿನದಾಗಿ ಇದಕ್ಕೆಲ್ಲ ಕಳಿಸೋದಕ್ಕೆ ಕಾರಣಕರ್ತರಾದ ಎಲ್ರಿಗೂ ತುಂಬ ತುಂಬ ಹೃದಯದ ಧನ್ಯವಾದಗಳು. ನಮಸ್ಕಾರ ಸ್ನೇಹಿತರೆ, thank you so much ಎಲ್ರಿಗೂ.